ಗೌಡ ಏನು ಬೆರಿಕಿದ್ದಾನಪ್ಪ ಇವ. ಹದ ಇದ್ದಾಗ ಉದ ಅಣು ಗೌಡಿದ ತನ್ನ ಹದ ಇತ್ತಂದಾಗ ನಾನು ರಂಬೀಶ್ ಕರ್ಕೊಂಡು ಹೋಗ ನಡಿಪ ನಡಿಪ ಅಂತ ಹೇಳಿ ಕಿಸಿಂದ ಹದ ಮೀರ್ತದ ಚಿಮ್ ಬಿಡ್ತಾನ ಮಂಗ ಏನ್ ಮಗ ಅವ. ಅಲ್ಲಿ ವಾದಿಗಿದ್ದಾರ ಅಂತ ಹೇಳಿ ನಾನು ಕರ್ಕೊಂಡು ಹೋದ. ಆಕಿ ಎಲ್ಲ ಹ್ಞೂ ಅಂದ್ರು, ಬರಬರಿ ಅಂದ್ರು, ಹ್ಞೂ ಅಂದ್ರು ಆಕಿ. ಹ್ಞೂ ನನ್ನ ಚಿಮ್ ಬಿಟ್ಟ. ಎಮ್ಮಿ ನೀರು ಕುಡಿಸ್, ಆಕಳಿ ನೀರು ಕುಡಿಸ್, ಅದಕ್ಕೆ ಹೋಗಿ ಇದಕ್ಕೆ ಹೋಗ, ಈ ಮಗಂದ ಆತನ ಮುಗೀತ ಅಲ್ಲಿಗೆ. ಇಂಥ ಹಾಂಡ್ ಗೌಡ ಅದ ನೀವು. ಮಾಡ್ತೀನಿ ಈ ಮಗನ ಗೌಡನ. ನಾನು ಉಪ್ಪು ಉಂಡಿಲ್ಲ, ಕಂಡಾಪಟ್ಟಿ ಸೆಟ್ ಐತೆ ನನಗೆ. ಆಚೆದ ಕರ್ಕೊಂಡು ಹೋಗೋ ಸುಳ್ಳು ಮಗ ಅದ ನೀವು. ಮಾಡ್ತೀನಿ. ಎಮ್ಮಿ ನೀರು ಕುಡ್ಸತ್ತ, ಆಕಳ ನೀರು ಕುಡ್ಸತ್ತ, ಆಡಿ ನೀರು ಕುಡ್ಸತ್ತ, ಕರಿಗೆ ಊಟಕ್ಕೆ ಕಟ್ತಾನೆ ತುರ್ನ ಉಪವಾಸ ಸಾಯ್ಲಿ ಕರೆ. ಅವಂಗ ಆಚೆಲ್ಲ ನನಗೇನು ಆಚ ಈ ಇತ್ರನ್ನೆಲ್ಲ ಇವನು ದನ ಕಾಯಿಲ್ ಸಾಕ. ಹಾಂ, ಗೌಡ ಬರ್ತಾನ ನಂದ ಗೌಡ್ಕಿ ಇದು. ಲಾ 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 ಲಿ ಲಾ ಲಾ. ಲಾ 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 ಲಾ. ಯಾಕ್ರಿ ದಣ್ಯರ?
ಇಲ್ಲಿ ಬಂದ ಆರಾಮ್ ಕುಂದ್ರಲಾಕ ಗೌಡ ನೀನ ನಾನ?
ಏ ನೀವ ರೀ ದಣ್ಯರ.
ನಡಿಯಲ್ಲಿ ಅಲ್ಲಿ ಹೊರಗ ಪದ್ಧತಿ ಹೊರಗೆ ಕುಂದ್ರಲ್ಲಿ.
ಹಾಂ ರೀ.
ಅಲ್ಲಿ ಹೊರಗ.
ಹೊರಗೆ ಕುಂದ್ರಲ್ರ?
ಎಲ್ಲ ಬರಬರಿ ಆಗೈತಿ.
ಬರೋರ್ ಮಾಡ್ರಿ.
ಎಲ್ಲ ಬರಬರಿ ಆಗೈತಿ. ನೀವು ಒಟ್ಟಲ್ಲಿ ಹೊರಗೆ ಕುಂದ್ರ. ಆ ಕಡೆ ಈ ಕಡೆ ಯಾರ ನಮ್ಮ ಮಂದಿನೋದು ನೋಡ್ಕೋತ ಕೂತ್ಬಿಡ್ನಿ.
ಹಾಂ. ಹಾಂ ಹಾಂ. ಹೊರಗೆ ಕುಂದ್ರಲ್ರ?
ಹಾಂ, ಹುಚ್ಚಿಗತೆ ಹಾಡೋದಕ್ಕೂ ಇದು ಮಾಡಬೇಡ, ಯಾರ ಬಾಂದಿಗಿಂದಾರ.
ಇಲ್ಲ ರೀ.
ನಡಿಯಲ್ಲಿ ಅಲ್ಲಿ ಹೊರ್ಕುಂದ್ರ.
ಇಲ್ಲೇ ಕುಂದಿರ್ತೀರಲ್ಲ.
ಇಲ್ಲಿ ಬಾಗ್ಲ ತೆರ್ಕೊಂಡ್ ಕೂತ್ರ ದಡಗನೆ ಯಾರ ಬಂದ್ರಂದ್ರೆ?
ಹಿಂಗ್ರೆ?
ಅಲ್ಲಿ ಹೊರಗೆ ಕುಂದ್ರ ನಡಿ.
ಆಯ್ತು ರೀ, ಆಯ್ತು ರೀ.
ಅಡ್ಡೇನು ಗೌಡ ಏನು ಮಗ?
ಇಲ್ಲ ಇಲ್ಲ ರೀ.
ಹೋಗ ಕುಂದ್ರ, ಹೋಗಲ್ಲಿ ಬಾಗ್ಲ ಹಾಕೊಂಡ್ ಕುಂದ್ರ, ಬಂದೋಬಸ್ತ್ ಬಾಗ್ಲ ಹಾಕೊಂಡ್ ಕುಂದ್ರ.
ಆತಾಡ್ರಿ ಗೌಡ್ರ, ಆತಾಡ್ರಿ. ಮಗ ನನ್ನ ಬಾಗಲ ಕಾಯವನ್ನ ಮಾಡ್ಯಾನ, ಬಾಗಲ ಮುಂದೆ ಕುಂದ್ರತಾನ. ನಾನು ಯಾವ ಬಾಗಲ ಕಾಯಿ ಹಾಕಚ್ಚಾನಂದ್ರೆ ಈ ಗೌಡನ ದಿಕ್ಕ ದಿವಾಳ ಮಾಡ್ತಕ್ಕ ನನ್ನ ತಲೆಯಾಗ ಸಮಾಧಾನ ಇಲ್ಲ. ಈಗ ಮಾಡ್ತಾನೆ ಈ ಮಗನ, ಮಾಡ್ತಾನೆ. ಬರೇ ಟೈಮ್ ಅಟ್ಟ ಒಂದು ಸೊ.
ಬೈಲಿ ಕುಂದ್ರ ಬೈಲಿ ಪದ್ಧತಿ.
ನಿಮ್ಮ ಹೆಂಡ್ತಿರಲ್ರಿ?
ಏ ಆಕೆ ಏನು ಮಾಡೋದಿಲ್ಲ, ಆಕೆ ಕಡ್ತ್ ಬೀಳ್ತಾ ಆಕೆ ಕಡ್ತ್ ಮನ್ಗಂಡ.
ಏ ಅಟ್ ಬಾಯ್ ಇಟ್ರಿ ನಿಮ್ಮ ಹೆಂಡತಿಗೆ?
ಏ ನಾ ಕುಂದ್ರಂದ್ರೆ ಕುಂದ್ರಬೇಕು, ಹೇಳಂದ್ರೆ ಹೇಳ್ಬೇಕಾಕೆ.
ಹಾ.
ನಾ ಹಗರ್ ನಮ್ಮ ತಾಂಗಂದಲ್ಲೇ ಮತ್ತೆ ಇದು ಆಕತಿ ಪದಸಿರಿ.
ಅಯ್ಯೋ.
ಕಡ್ತಾ ಬಿಟ್ರೆ ಆಕಿನ ಮಾನ್ಯ ಬಡ್ತಾ ಬಡ್ದೀನಿ, ಆ ಇದ್ರಲ್ಲೇ ಬಡ್ದೀನಿ, ಡ್ರಿಪ್ಪಿನ ಪೈಪ.
ಹಾ. ಅಂತಾರ ಬಡ್ದಿರ?
ಡ್ರಿಪ್ಪಿನ ಪೈಪ್ಲೆ ಬಡದ್ರ ಅಡ್ಮಿಟ್ ಆಗಿಲ್ಲ ಮಾನ್ಯ BLD 17 ದಿನ.
ಹಂಗಂದಲ್ಲಿ ಮತ್ತೆ ಆಕಿ ಹಿಂಗೆಲ್ಲ ಮತ್ತೆ ಹಿಂಗೆ ನಡಿತೈತಿ.
ಹೌದು ಹೌದು.
ಇಲ್ಲಿಕಂದ್ರ ಅಂಜಿಕೆ ಒಳಗಿಟ್ರನ್ನ.
ಏ ಭಾಳ ಅಂಜಿಕೆ ಒಳಗಿಟ್ರಿ ಬಿಡ್ರಿ.
ಹಾಂ.
ಅದಕ್ಕೇನು ಮಾತ್ರ ಅನ್ಕೋಬೇಡ.
ಎಲ್ಲಿದ್ ಬಿದ್ದದ ಕಲ್ಲ? ಎಲ್ಲಿ ಯಾರು ಹೋಗೋ ಏನು ತಾನೇ ಬಿತ್ತ ಅನ್ಬೇಕ ಕಲ್ಲಿದ. ಯಾರು ಎಲ್ಲಿ? ಹ್ಞೂ, ಏನೇನೋ ಬಿಡ್ರಿ ಹೋಲ್. ಎಲ್ಲಿ ಬೀಳಾತಿದ್ ಕಲ್ಲ? ಯಾರೂ ಇಲ್ಲ. ಬೈಲಿಕ್ಕೆ ಕೂತ್ರ ಆತ ಬಿಡಪ್ಪ, ಎಲ್ಲಿ ಕಿರಿಕಿರಿ.
ಈಗ ಒಟ್ಟೆ ಏನು ಅನ್ಸಕ್ಕೆ ಹೋಗ್ಬೇಡ ನೀ. ಒಟ್ಟು ಇಲ್ಲಿ ಯಾರು ಬರುದಿಲ್ಲ ಇಲ್ಲಿ.
ಹಾಂ ಹಾಂ
ಆಕೆ ಅಂತರೂ ಈಗ ಮೊನ್ನೆ ಉಗಾದಿಗೆ ಹೋದಕ್ಕೆ ಇನ್ನ 15 ದಿನ ಬರುದಿಲ್ಲ ಆಕೆ.
ಹಾಂ ಬರಲ್ರಿ.
ಬಸವ ಜಯಂತಿ ಮುಗಿಸ್ಕೊಂಡ್ ಬರ್ತಾಳೆ ಆಕೆ.
ಹಾಂ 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 ನಮ್ಮದೇ ಚಾನ್ಸ.
ಹಾಂ. ಏ ಭಾರಿ ಐತಿ, ಸುಮ್ಕೊಂಡ್ರಪ್ಪ.
ಬಾವ ಹೋಗ್ಯಾನ, ಬರಬರ.
ಇನ್ನು ಹೆಂಗಮ್ಮನು?
ಏನು ಮಾಡೋದು ನೋಡ್ರಿ.
ನೀ ಹೆಂಗೆ ಮಾಡಾಯ್ತು, ನಂಗೆ ತೀರ ಇದು ಆದಂಗೆ ಆಕತ್ತದ.
ಏನಾಗ್ತದ?
ಮತ್ತು ಬರ್ಲೆ.
ಯಾರ್ರೀ? ಯಾರು ಬಾಗಿಲು ಬರ್ಸಿಲ್ಲತ್ತಾರ
ಈ ಒಟ್ಟು ಏನು ಅನ್ಸ್ಬೇಡ ನೀ, ನೋಡಿ ಬರ್ತೀನಿ ಕಪ್ಪನ. ನಮ್ಮ ಮನೆಗೆ ಯಾವ ಮಗ ಬರ್ತಾನೆ ಇಲ್ಲಿ?
ನೋಡ್ರಿ.
ಕಪ್ಪ ನೋಡಿ ಬರ್ತೀನಿ ಕಪ್ಪ, ನಾನು ಇಲ್ಲೇ ಕುಂದ್ರಿ ನೀ. ಯಾರೂ ಇಲ್ಲ. ನೀವು ಹರಿಬಾ ಕೂತಿದ್ಲ ಇಲ್ಲಿ, ಹರಿಬಾ ಇಲ್ಲಿ ಜನ ಹಾಳಾಕ ಹೋಗ್ಲಕ್ ಬಿಡ. ಈಗ ಅರ್ಜೆಂಟ್ದಾಗ ಅವಂದ್ರೆ ಏನು ನನಗೆ ಅರ್ಜೆಂಟ್ ಐತಿ ಇಲ್ಲಿ.
ಯಾರೂ ಇಲ್ಲ ಅಲ್ಲಿ. ಆ ಗಾಳಿ ಹೆಂಗೆ ಮಾಡೈತಿ ಬಾಗ್ಲದ?
ಏ, ಇಲ್ರಿ, ಯಾರ ಬಾಳಸರ ನೋಡ್ರಿ.
ಇಲ್ಲ ಇಲ್ಲ, ಗಾಳಿ ಮಾಡ್ತತ್ ಹಂಗದ.
ಮಣಿ ಅಂತ ಮಣಿ ಕಾಣ್ತತಪ್ಪ ಗೌಡಂದ. ಬರೀ ಎಲ್ಲಿ ಬೇಕಾದ್ರೆ ಕಲ್ಲ ಬೀಳತ್ತಪ್ಪ. ಹಲೋ ರೀ ಗೌಡ್ತಾರ, ಎಲ್ಲಿದ್ರಿ?
ಏ ಹರಿಬಾ, ನಿಮ್ ಗೌಡ ನೀ ಕುಡಿ ಏನ್ ಹರ್ಯಾಕತ್ತೀರೇನಲ್ಲಿ? ಇಲ್ಲ, ನಾ ನಡ್ಕೊಂಡ್ ಬರ್ಲಾಕತ್ತಿದ ಒಂದ್ ಜರಾರಿ ಆದ ನಿಮಗ. ಎಲ್ಲದ ನಾವ್ ಗೌಡ ಏನ್ ಮಾಡ್ಲಕತ್ತಾನ? ನಡ್ಕೋತ ಬರ್ಲಾತಿದ್ನ 2-3 ಕಿಲೋಮೀಟರ್ ಗಟ್ಲೆ. ಕಾಲ್ ನೂಸಲಾತ ನೋಡ್ ನನಗ.
ಗೌಡ್ತಾರ, ಒಳಗು ಗೌಡ್ರು ಗುದುಮುರುಗಿ ನಡ್ಸ್ಯಾರಿ, ಗುದುಮುರುಗಿ.
ಹಾ, ಗುದುಮುರುಗಿ? ಏನ್ ಗುದುಮುರುಗಿ ನಡ್ಸ್ಯಾನ ಗೌಡ?
ಗೌಡ್ತಾರ, ನೀವು ಎಲ್ಲಿದ್ರಿ ಹೇಳ್ರಿ, ಅಲ್ಲೇ ಬರ್ತೇನೆ ನಾನ. ಇಲ್ಲಿ ಹೇಳ್ಕೊತ ಕೂತ್ರಾಗ ಅವ ಓದಲ್ರಿ ಗೌಡ್ತಾರ. ಹಾಂ ಹಾಂ, ಅಲ್ಲಿದ್ರಿ, ಬಾಣಿಗಪ್ಪ ನಾನ. ಬನ್ನಿ ಬನ್ರಿ ಬನ್ರಿ.
ಒಟ್ಟ ಅಂಜಾಕ ಬನ್ನಿ, ಏನೂ ಆಗುದಿಲ್ಲ. ಇವ್ನು ಯಾವ ಮಗ ಇರ್ಬೇಕವ? ಹೊರಗೆ ನೋಡಿದ್ರೆ ಯಾರೂ ಇಲ್ಲ ಅಲ್ಲಿ.
ಏ, ನೋಡ್ರಿ, ಯಾರು ಇದ್ದಿರ್ಬೇಕು. ಯಾರು ಬಾಗ್ಲ ಯಾರು ಬಡಿತಾರ್ರಿ?
ಹ್ಞೂ, ಕಾಡು ಕಾಲಕ್ಕೆ ಯಾವ ಮಗನ ಹುಟ್ಟಿದ ಹಂಗಾತ್ ನೋಡಿ ದಗದಿದೆ.
ಹೋ, ನೋಡ್ರಿ, ಮತ್ತೆ ಒಳಗೆ ಬರಂಗಿದ್ರ. ಎಲ್ಲಿ
ಏ ಮನಗಂಡ ಕೊಂಡಿ ಹಾಕಿ ಬಂದನ ಕರೆ ಅವನು.
ನಿಮ್ ಹೆಣ್ತಿ ಹಾಳೆ ನೋಡ್ರಿ. ಮಗ ಗೌಡ ನಾ ಸಿಕ್ಕಿನತ್ತೀರಿ, ಬಲ್ಲೆ ಖುಷಿ ಆಗ್ಯಾನ. ಇವನೇನ್ ಖೂನದ ಬಾಯ ಮಣ್ಣು ಹಾಕೋದು. ಇನ್ನ ನೋಡಿ ನಾ ಆಟ ಹ್ಯಾಂಗು ಆಡಿಸ್ತೀನಿ ಅನ್ನೋದು. ಬರ್ಲಿ ಮಗ ಒಯ್ದು. ಗೌಡ, ನೀವು ಒಂದೇ ಊರ್ ನೀರು ಕುಡ್ದಿರ್ಬೇಕು. ಈ ಕುರುಗಾರದ ಹೆಣ್ಮಕ್ಳು ಸಾವಿರ ಊರಿಗೆ ನೀರು ಕುಡ್ದು ಬಂದಿರ್ತಾರ. ಗಟ್ರ ನೀರು ಕುಡ್ಸೋಕ್ ನಿಂಗೆ ಎಟ್ಟತ್ತ? ನಿನಗ್ ಗಟ್ರ ನೀರು ಕುಡಿಸ್ಲಿಲ್ಲ ಅಂದ್ರ ಈ ಜಾತಿ ಮಗಳೇ ಅಲ್ಲ. ಬಾ ಮಗನ್ನ ನೋಡೇ ಬಿಡಣ. ನಿಂದ ಇಲ್ಲ ನಂದ ನೋಡೇ ಬಿಡ್ತೀನಿ.
ಅವನು ಯಾರು ಇಲ್ಲ ಅಲ್ಲಿ ಇಲ್ಲಿ. ಏನು ಹರಿಬನ ಬಾಗ್ಲ ಬಾರ್ಸಾಡತ್ತಾನ? ಹಂಗೆ ಮಾಡುದಿಲ್ಲವ ನೀನು. ಬಾಗ್ಲ ಬಾರಿಸಿದ್ರ ಅಲ್ಲ, ಬಾಗ್ಲ ಮುರಿದ್ರು ಬಾಗ್ಲಾನ ತೆರೆದಿಲ್ಲ ನಾ ಏನು.
ಅಲ್ಲಿ ಯಾರೂ ಇಲ್ಲ, ಇಲ್ಲ ಇಲ್ಲಿ.
ಯಾರೂ ಇಲ್ಲ?
ಯಾರೂ ಇಲ್ಲ ಅಲ್ಲಿ. ಇನ್ನೂ ಒಟ್ಟ ಅನ್ಸಕ್ ಹೋಗ್ಬೇಡ ನೀ, ಅಲ್ಲಿ ಯಾರೂ ಇಲ್ಲ.
ಹಾ.
ಅಯ್ಯನ ಬಾಗಲ ಬಡದ್ರೇನು ಮುರಿದ್ರೇನು, ಒಟ್ಟ ನಾ ಹೋಗುದೇ ಇಲ್ಲ.
ಹಿಂಗೆತ್ತಂದ್ರ ಅಂಜಲ್ ಬಿಡ್ರಿ ಈಗ.
ಅಲ್ಲಿ ಇಲ್ಲಿ ಒಟ್ಟ ಏನೂ ಆಗುದಿಲ್ಲ.
ಹಾ.
ನಮ್ಮ ಮನೆ ಇದೆ, ಇಲ್ಲಿ ಯಾವ ಮಗ ಬರ್ತಾನು?
ಹೌದು, ಯಾರು ಬರಲ್ಲ.
ಬರಾಬ್ರಿ ಕತಿ.
ಗೌಡ್ತೀರ ಬ್ಯಾತ್ರಿ ಬ್ಯಾತ್ರಿ.
ಬ್ಯಾಗ್ ಏನ್ ಸುಡ್ತಿ? ಗೌಡ ಏನೋ ಗುದ್ಮುರ್ ನಡ್ಸ್ಯಾನ ಅಂದ, ಏನ್ ನಡ್ಸ್ಯಾನ?
ಹೇಳ್ರಿ, ಒಂದು ದೀಡ್ ತಾಸು ಆತಲ್ರಿ.
ಹ.
ಟಪ್ರೇನ್ ಹಿಂದಿನ ಒಳಗೆ ಓದ್ಬಿಟ್ಟನ್ರಿ, ಒಟ್ಟ ಹೊರಗೆ ಬರಕ ಮೇಲಿಲ್ರಿ.
ನಡಿ ಹಂಗಾದ್ರ, ಮೊದಲ್ ನಡಿ ಮನೆಗೆ ನಡಿ, ಅವಸರ ನಡಿ.
ಬರ್ರಿ ಗೌಡ್ತೀರ, ಗೌಡ್ರ ಮುಂದೆ ನನ್ನ ಹೆಸರು ಅಂದಿರ್ರಿ ಮತ್ತೆ.
ನಿನ್ನ ಹೆಸರು ಯಾಕ ಅನ್ಲಿಪ್ಪ, ನಡಿನಾ.
ದೀಡ್ ತಾಸು ಆತ್ರಿ, ಟಪ್ರೇನ್ ಹಿಂತಿನ ಹೋದನ್ರಿ.
ಹ.
ನನ್ನ ಅನ್ಪು ಆತನ್ರಿ ಗೌಡ್ತಾರ, ಏನ್ ಬಿಡ್ರಿ, ಏನ್ರ ಮಾಡ್ತಿದ್ದನ್ರಿ ಅವ.
ಯಾರಿಗೊತ್ತ ಏನ್ ಮಾಡ್ಲತ್ತ, ನಡಿ ನೋಡೋಣ ನಡಿ.
ಹಾ, ಹೇಳ್ರಿ ಹೇಳ್ರಿ. ನೋಡು, ಒಂದು ಮಾತು ಹೇಳ್ತಾ ಆಗಕತ್ತೀನಿ, ನಿಂದ್ರ ದಮ್ ಹಿಡಿ, ನಾ ಸ್ವಲ್ಪ ಹೋಗಿ ಬರ್ತೀನಿ.
ಹಾಂ.
ಇಲ್ಲಿಯಾ?
ಎಲ್ಲಿ ಎಲ್ಲಿ ಹೋಕಿ? ಓ, ಇಂಥದ್ರಾಗ ಅದೊಂದು ನಿಂದಿನ
ಹೋಗೋಣ ಬರ್ತಾ ತಡ್ರಿ.
ಹಿಂದಾರ ಬೇಕಿದ್ಲವ ತಟ್ಟೆ.
ಇಲ್ಲ, ಹೋಗೋಣ ಬರ್ತಾ.
ಮನೆ ಮುಂದೆ ಗಾಡಿ ಇರ್ಲಕ್ಕ ಏನ ನಡ್ಕೋತ ಬರೋದು. ಬಾ, ಏನ್ ಮಾಡ್ಲತ್ತ ನೋಡೋಣ ಬಾ ಗೌಡ ಬಾ.
ಹಾ.
ನೋಡಿದ್ರಿ ಗೌಡ್ತಾರ, ಕಣ್ಣಾರ್ಲೆ ನೋಡಿದ್ರಿ ಎರಡು ಕಣ್ಲೆ. ನೀವೇನು ಉಗಾದಿ ಹಬ್ಬಕ್ಕೆ ಹೋಗಿರಿ ಹೋಗಿರಿ, ಗೌಡನ ಇದ ದಣಿಗಿರಿ.
ಬಾ.